ಅಲ್ಲ, ಆ, ಅಮ್ಮ ಮಗ ಎಲ್ಲಿ ಹೋಗಿದಾರೋ ಏನು ಕತೆನೋ ಒಂದು ಹೇಳಲ್ಲ ಕಣಪ್ಪ. ಆ ಕಡೆಗೆ ಹೋಯ್ತೀನಿ ಈ ಕಡೆಗೆ ಹೋಗ್ತೀನಿ ಅಂತ ಒಂಚೂರು ಬುದ್ಧಿನೇ ಇಲ್ಲ. ಹೇಳ್ಬಿಟ್ಟು ಹೋಗೋ ಬುದ್ಧಿ ಬುದ್ಧಿ ಇದ್ರೆ ಈ ಯಾಕೆ ಹಿಂಗಾಡರು? ಆ ತಗ ಈವಮ್ಮ ಹಾಡೋದಕ್ಕೆ ಅವನು ಸರಿಯಾಗವನೇ ಹಾಳಾದವನು. ತಗೋ ತಾಯಿಯಂತೆ ಆ, ಮಗ ತಾನೇ ನೂಲಂತೆ ದಾರ ಅಂದಂಗೆ ಆಯ್ತು ಕತೆ. ಏನು ಹೇಳೋದು, ಎಲ್ಲದಕ್ಕೂ ಸಿನಿಮಿಣಿ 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 ಅಂತ ಹಾಡ್ತಾ ಇರ್ತಾರೆ ಇಬ್ರುವೆ ಹಾಳಾದವ್ರ ತರ್ಕೆ. ನಾನು ಯಾಕಾದ್ರೂ ಈ ಮನೆಗೆ ಬಂದು ಅಬ್ಬಾ ಬಾಬಾ ನಮ್ಮ ಅಪ್ಪನಿಗೆ ಹೇಳ್ದೆ, ಅಪ್ಪಯ್ಯ ಬಡ ಮನೆ ಕಳ್ಸಿದ್ರು ಚಿಂತಿಲ್ಲ ಕಣಪ್ಪಯ್ಯ, ಇವ್ ನೋಡಿದ್ರೆ ಒಳ್ಳೆ ಹಲ್ಕಟ್ ನನ್ನ ಮಗನ ಥರ ಕಾಣಿಸ್ತಾನೆ, ಸರಿಗಿಲ್ಲ, ಅಲ್ಲಿ ಇಲ್ಲಿ ಸುತ್ತಕೋಯ್ತಾರ್ತಾನೆ ಕಣಪ್ಪಯ್ಯ, ಹಂಗೆ ಕಾಣಿಸ್ತಾನೆ, ಬ್ಯಾಡಪ್ಪಯ್ಯ ಬ್ಯಾಡಪ್ಪಯ್ಯ ಅಂತ ಕೇಳ್ಕೊಂಡೆ. ಕೇಳಿದ್ರೆ ನಮ್ಮಪ್ಪಯ್ಯ ಏನು ಮಾಡೋಕೈತೈತೆ, ಎಲ್ಲ ನಾವು ನಾವು ಪಡ್ಕೊಂಬಂದಿರೋದು, ಏನು ಜಾಸ್ತಿ ಮಾತಾಡಂಗೆ ಇಲ್ಲ ಬಿಡಪ್ಪ. ಮ ಜಾಸ್ತಿ ಮಾತಾಡ್ಬಿಟ್ರೆ ಅಷ್ಟೇ, ಹೋಗು ನಿಮ್ಮಪ್ಪ ಏನು ಮನೆಗೆ ಅಂತಾನೆ ದೂರ ಕರ್ತಾನೆ ನನ್ನ ಮಗ. ಆ ಬಾ ಇವನಿಗೆ ಸಾವೆಲ್ಲ ಬಯಸ್ಬಾರ್ದು. ಆ ಏನಿಲ್ಲ, ಒಂದು ನೆಟ್ವಾಗಿ ಒಂದು ಸೀರೆ ಹಾಕೊಳಂಗಿಲ್ಲ, ಒಂದು ಒಡವೆ ಹಾಕೊಳಂಗಿಲ್ಲ. ಆ ಏನು ನೋಡೆ ಒಳ್ಳೆ ಹಿಂಸೆ ಕೊಡ್ತಾನಲ್ಲ ಹಾಳಾದವನು, ಎಲ್ಲರೂ ಓಡೊಂಟೈತಾಳೆ ಅಂತಾನೆ. ಅರ್ಧ ನೆಟ್ವಾಗಿ ಸೀರೆ ಉಟ್ಕೊಳಕ್ಕೂ ಬಿಡಲ್ಲ, ಒಂದು ಹಣೆಗೆ ಇಕ್ಕಿಸ್ಕೊಳಕ್ ಬಿಡಲ್ಲ, ನೀಟಾಗಿ ಇಷ್ಟ ಬಂದಿರೋ ಹೂವು ಮುಡ್ಕೊಳಕ್ ಬಿಡಲ್ಲ. ಹಾಳಾದಂತಂದು ಹಾಳಾದಂತಂದು ಎಲ್ಲ ನಮ್ಮ ಕರ್ಮ ಕರ್ಮ. ಆ, ಎಲ್ಲ ಶ್ರೀಮಂತರ ಮನೆ ಮನೆಗೆ ಹೆಣ್ಮಕ್ಳು ಕೊಡ್ತಾಯಿದ್ರೆ ಅಲ್ಲಿ ಬೇಳೆಕಾಳು ಏನು ಅನ್ನೋದು ಗೊತ್ತಿರಲ್ಲ, ಸುಮ್ಮನೆ ಸಾಯಿಸ್ತಾರೆ. ಹೆಂಗೋ ಆ, ಗಂಜಿನ ಪಂಜಿನೋ. ಅಲ್ಲ, ನನ್ನ ಫ್ರೆಂಡು ಎಂಥ ಬಡವ್ರ ಮನೆಗೆ ಮದುವೆ ಆಗಿ ಹೋಗೋಳೆ, ಲವ ಲವ ಅವಳು ಏನು ಸೀರೆ ಕೇಳಿಯೇ, ಅವಳ ನಗು ಏನು ಕೇಳಿಯೇ, ಹೂವು ಏನು ಕೇಳಿಯೇ, ಆ ಕತ್ತಲ್ಲಿ ಒಂದು ಬಂಗಾರ ಇಲ್ಲ ಅಂದ್ರೂ ಉಮಾ ಗೋಲ್ಡ್ ಹಾಕೊಂಡು ಪೋಜ್ ಕೊಟ್ಟಿದ್ದೀಯಾ ಕೊಟ್ಟಿದ್ದು ಕೊಟ್ಟಿದ್ದೀಯಾ ಕೊಟ್ಟಿದ್ದು. ನನಗೆ ಉಮಾ ಗೋಲ್ಡ್ ಇರಲಿ, ಅಯ್ಯೋ ತಗಡು ತಗಡುನೂ ಕೊಡಕ್ಕಿಲ್ಲ ನನಗೆ. ಇಲ್ಲಿ ಹ್ಮ್, ಒಂಥರ ಬ್ಯಾವರ್ಸಿ ಬ್ಯಾವರ್ಸಿ ಇದ್ದಂಗೆ ಮನೆ ಕಾಯ್ಕೊಂಡು ಕೂತ್ಕೋಬೇಕು, ಎತ್ತಗೂ ಹೋಗ್ಲು ಬರ್ಲು ಬರ್ಲು ಬರ್ದು ಹಂಗಾಗೋಗೈತೆ ನನ್ನ ಜೀವನ. ಮನೆ ಬಿಡು, ಆ, ಆ, ಕೋಳಿಕಾಯಿ ಕುರಿಕಾಯಿ ಎಮ್ಮೆಕಾಯಿ ಇಷ್ಟಾಗ್ಲ ಮನೆ ಐತೆ, ಎಂತಕಪ್ಪ ಸುಖ, ಎಂಥದ್ದು ಸುಖ ಇಲ್ಲ ನನಗೆ ತಗ. ಹಾಂ, ಎಂಥದ್ದು ಸುಖ ಐತೆ ಹೇಳ್ಕೊಳಕ್ ಮಾತ್ರ ದೊಡ್ಡ ಮನೆ, ಅಲ್ಲಿ ಏನು ಇಲ್ಲ ಬೆಳಕಾಳು, ಎಲ್ಲ ಕೆಲಸವ್ರು ಇಟ್ಕೊಂಡ್ರೆ ದೊಡ್ಡ ದೊಡ್ಡ ಮನೇಲಿ. ಇಲ್ಲಿ ಈ ಮನೇಲಿ ನಾನೇ ನಾನೇ ಎಣಾಗಿ ಬೇಯ್ತಾ ಬಿದ್ದಿದ್ದೀನಿ, ಎಲ್ಲನೂ ಮಾಡ್ಕೋಬೇಕು, ಎಲ್ಲನೂ ನಾನೇ ಮಾಡಬೇಕು. ಅವಮ್ಮ ಮುದ್ಕಿ ಹಾಂ ಒಂದೊಂದು ಸೊಟ್ಟಿಗೆ ಮಾಡ್ಕೊಡ್ತಾನೆ, ಆದರೆ ನನ್ನ ಗಂಡನ್ ತಿನ್ನೋಣ ಒಂಚೂರು ಎಂಟಿ ಅನ್ನೋ ಪ್ರೀತಿನೇ ಇಲ್ಲ ಹಾಳಾದವನು. ಅದೇ ಕಂಡವ್ರು ಹೆಣ್ಮಕ್ಳಿಗೆ ಏನಾದ್ರೂ ಅಬ್ಬಬ್ಬಬ್ಬ ಏನಾರ ತೊಂದರೆಗೆ ಆಗೋಗೈತೆ ಅಂತ ಗೊತ್ತಾಗೋದ್ರೆ ಮಿನಿಸ್ಟ್ರು ಮಿನಿಸ್ಟ್ರು ಓಡಾಗಲ್ವಾ, ಮಿನಿಸ್ಟ್ರು ಹೋಯ್ತಾರ ಇಲ್ವೋ ಗೊತ್ತಿಲ್ಲ, ಇವನೇ ಓಡೋಗ್ಬಿಟ್ಟಿರ್ತಾನೆ. ಒಂದೊಂದ್ಸರಿ ಅನ್ಸ್ಬಿಡತ್ತೆ, ಯಾಕೆ ಇಂಥ ಗಂಡ ಆತ ಬಿಟ್ಬಿಟ್ಟು ಹೋಗಿ ನಮ್ಮ ಅಪ್ಪನ ನಮ್ಮ ಅಪ್ಪನ ಮನೇಲಿ ಹೋಗಿ ಸೇರ್ಕಮ್ಮ ಅಂತ ಅನ್ಸುತ್ತೆ. ಏನು ಮಾಡಕೈತೈತೆ ಅಲ್ಲಿ ನಮ್ಮಪ್ಪ, ಇಲ್ಲಿ ಎಲ್ಲ ಆಸ್ತಿ ಹೊಂಟೈತೈತೆ, ಬೇರೆಯವಳನ್ನ ಮದುವೆ ಆಗ್ಬಿಟ್ರೆ ಮಾಡ್ಕೊಂಡ್ರು ಮಾಡ್ಕೊಬಿಡ್ತಾನೆ ಹಾಳಾದವನು. ಹೆಂಗೋ ಅತ್ತೆಗೆ ಕಣ್ಣು ಮುಚ್ಕೊಂಡು ಜೀವನ ಸಾಗಿಸ್ಬಿಡು ಅಂತಾನೆ ನಮ್ಮಪ್ಪಯ್ಯ. ಆದ್ರೆ ಯಾಕೆ ನನ್ನ ಕತೆ ಕೇಳೋರು ಯಾರು ಇಲ್ಲ. ಹಾಳಾದವಳು ಹಾಳಾದವಳು, ಆ ನಮ್ಮ ಅತ್ತೆ ತಿನ್ನೋಳು ಸರಿಗಿದ್ದಿದ್ರೆ ಆ ಮಗ ಯಾಕೆ ಸರಿ ಇರ್ತಿರ್ಲಿಲ್ಲ, ಅವ್ನು ಮಾಡೋ ದರಿದ್ರ ಕೆಲಸ ಎಲ್ಲ ಹುಡ್ಕೊಂಡೋಗಿ ಹುಡ್ಕೊಂಡೋಗಿ ಹೊಡೆದ್ಬಿಟ್ಟು ಬರ್ಬೇಕಿತ್ತು. ಆದ್ರೆ ಅವಳಿಗೇನು ಗೊತ್ತು ಮಗ ಇಂಥ ಬ್ಯಾವರ್ಸಿ ಅಂತ. ನನಗೆ ಮಗ ಇಲ್ದಾಗಿದ್ದಿದ್ರೆ ಇವ್ನು ತಿಥಿ ಮಾಡಿ ತಿಪ್ಪೆ ಕಟ್ಬಿಟ್ಟಿದ್ದಿದೆ. ಇಲ್ಲ ಅಂದರೆ ಈ ನನ್ನ ಮಗ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಇನ್ನೊಂದು ಮದುವೆ ಆಗ್ಬಿಟ್ಟೈತೆ, ಎಲ್ಲ ರಕ್ತ ತೊಳಗ್ತಿದೆ ಬಾ. ಹಾಂ, ಇಂಥ ನನ್ನ ಮಗನ ಜೊತೆ ಜೀವನ ಮಾಡೋಕೈತೈತೆ ಜೀವನ. ಇಲ್ಲ ಇಲ್ಲ, ಜೈಲಾದ್ರೂ ಒಂಚೂರು ವಾಸಿಯೇ, ನಾನು ಜೈಲಿಗಿಂತ ಕಡೆ ಕಣಪ್ಪೋ ಕಡೆ. ಅಲ್ಲಿ ಇಷ್ಟು ಟೈಮಿಂದ ಇಷ್ಟು ಟೈಮ್ ಕೆಲಸ ಅದು ಇದು, ಆಮೇಲೆ ಮೂರು ಹೊತ್ತು ಊಟ, ಕೈಗೆ ಬೇರೆ ಕೆಲಸ ಮಾಡಿದ್ರೆ ಸಂಬಳ ಇಲ್ಲ. ಇಲ್ಲಿ ಯಾವನ್ ಸಂಬಳ ಕೊಟ್ಟಾನ? ಊಟ ನಾನೇ ಹಾಕೊಂಡು ನಾನೇ ಮಾಡಿ ಎಲ್ರಿಗೂ ಬಡಿಸೋದಲ್ದೇ ಮನೆಗೆ ಜೀತದಾಳಗಿಂತ ಕಡಿಯಾಗಿ ಎಲ್ಲ ಮಾಡಿಟ್ಟಿರ್ತೀನಿ. ಅಂಥದ್ರಲ್ಲೂ ನಿಯತ್ತಿಲ್ಲ ಆ ಅವ್ವ ಮಗನಿಗೆ. ಬಾಬಾ ಹ್ಞೂ ಹಿಂಗೆ ತಲೆ ಕಡ್ಲಿ. ನಾನು ನನ್ನ ಮಗ ಅದಕ್ಕೆಲ್ಲರೂ ಬೇರೆ ಗೂಡ್ ಸೇರ್ಕೊಂಡ್ರು ಸೇರ್ಕೊಂಡೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇರ್ಲಿ ಈ ಅಮ್ಮ. ಹಾಂ, ಯಾವಾಗಲೂ ಮಗ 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 ಮಗ, ಏನು ಇವನೊಬ್ಬನೇ ಮಗ, ಇನ್ನಿಬ್ರಿಲ್ ಆರಾಮಾಗೆ. ಹಾಂ, ಹೆಂಡ್ತಿ ಗಂಡ ಮಕ್ಕಳು ಅಂತ ಎಲ್ಲ ಚೆನ್ನಾಗಿಲ್ವೇ? ಇವನೇ ದರಿದ್ರ ದರಿದ್ರ ನನ್ನ ಮಗ, ದಿಲ್ಬನ್ ಜೀವನ ತಿಂತಾವನ ಏನು. ಇವಳು ಯಾಕೆ ಇಲ್ಲೇ ನಿಂತವಳಲ್ಲ? ಎಷ್ಟು ಸಲ ಹೇಳಿದ್ದೀನಿ, ಹಾಂ ಊರಲ್ಲಿರೋರು ಯಾರು ಸರಿ ಇಲ್ಲ, ಬಾಯಿ ಮುಚ್ಕೊಂಡು ಒಳಗಡೆನೇ ಇರೇ ಅಂತ. ಪೋಚ್ ಕೊಡ್ತಾವಳೆ ಪೋಜ ಬಂದ್ಬಿಟ್ಟು. ಹಾಂ ಇನ್ನೇನಾಗಿಲ್ಲ, ಹಾಂ ಚೆನ್ನಾಗಿರೋ ಸೀರೆ ಒಡವೆ ಕೈ ತುಂಬ ಎಲ್ಲ ಕೊಟ್ಟುಬಿಟ್ಟಿದ್ರೆ ಮಹಾರಾಣಿ ಮಹಾರಾಣಿ ಬಿಲ್ಡಪ್ ಕೊಡಲ್ವ? ಬಿಲ್ಡಪ್ಪು ಬಿಲ್ಡಪ್ ರಾಣಿ ತಂದು ಎಷ್ಟು ಸಲ ಹೇಳಿದ್ರು ಉಗಿದ್ರು ಈಚೆ ಬಂದು ನಿಂತ್ಕೊತಾಳಲ್ಲ ಇವಳು. ಯಾಕಮ್ಮಿ ಯಾಕಮ್ಮಿ ಈಚೆ ನಿಂತಿದ್ಯಲ್ಲ, ಏನಮ್ಮಿ ಕೆಲಸ ಇಲ್ಲಿ ನಿನಗೆ? ಹಾಂ, ಎಷ್ಟು ಸಲ ಹೇಳಿದ್ದೀನಮ್ಮಿ, ಕೆಲಸ ಮಾಡ್ದ ಓದ ತಲೆ ಎತ್ತಬಾರ್ದು, ಇಲ್ಲಿ ಎತ್ತು ನಿಂತ್ಕೊಳ್ಳಬಾರ್ದು, ಹೊಟ್ಟೆ ಒಳಗೆ ಸೇರ್ಕೊತಾ ಇರ್ಬೇಕು. ಯಾಕೆ ಬುದ್ಧಿ ಇಲ್ವ ನಿಂಗೆ? ಬುದ್ಧಿ ಇಲ್ವಮ್ಮಿ? ಏನು ಒಳೆ ಈಚೆ ಬಂದು ನಿಂತಿದ್ಯಾ, ಹೋಗೋಳಕ್ಕೆ. ಅಯ್ಯೋ ಹಾಳಾದಂತಂದು ಏನಯ್ಯ ಅನ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ? ನಿನಗೇನು ಮಾನ ಮರದೇ ಐತಾ? ಹೊಟ್ಟೆಗೆ ಏನಯ್ಯ ತಿಂತೀಯಾ, ಏನು ತಿಂತೀಯಾ? ಆ ನಾನು ನಿನ್ನೆಂತಿ ಕಣಯ್ಯ, ಏನು ಹೊಸ್ದಾಗಿ ಏನು ಬಂದಿಲ್ಲ. ಮಗನಿಗೆ ಆರು ವರ್ಷ ಆಯ್ತೈತೆ, ಆರು ವರ್ಷ ಆರು ವರ್ಷ ಇದೇ ಮನೇಲಿ ಕಷ್ಟನೋ ಸುಖನೋ ಅನ್ಕೊಂಡು ಜೀವನ ನಡೆಸ್ತಿದ್ದೀನಿ. ಏನೋ ತಲೆ ಎತ್ಕೊಂಡು ತಿರ್ಗಾಡ್ಬಾರ್ದ ನಾನು? ಏನು ಪೋಚ್ ಕೊಡ್ತಿದ್ದೀನಿ ನಾನು? ಅಲ್ಲಿ ಏನಾದರೂ ನನ್ನ ಹಳೆಲೆ ಹೊರ ಏನಾರು ಬಂದು ನಿಂತ್ಕೊಂಡಿದ್ದಾನೆ, ಇಲ್ಲ ಹಾಯ್ ಬಾಯ್ ಮಾಡ್ಕೊಂಡು ಕಿಸ್ಕೊಂಡು ಹಲ್ ಕಿಸ್ಕೊಂಡು ಹಾಂ ಮಾತಾಡ್ತಿದ್ದಾನೆ. ನಾನು ಪಾಡಂಗೆ ನಾನು ನಿಂತ್ಕೊಂಡಿದ್ರೆ ಏನು ಸಕ್ಕೆ ಬರ ಮನೆ ಒಳಗಡೆ ಇರಕ್ಕದ್ದ? ಏನು ಈಚೆ ಇರಬಾರ್ದ ನಾನು? ಎಂತವ್ನು ಎಂತವ್ ನೀನು? ಗಂಡನ ನೀನು? ಅಯ್ಯೋ ನಿನ್ನ ಥೂ.
ಏನಿಲ್ಲ ಕಣಯ್ಯ, ಏನಿಲ್ಲ. ಬಿಟ್ಟರೆ ಮಾನ ಮರ್ಯಾದೆ ಊರವ್ರು ತೆಗಿಯೋದಕ್ಕಿಂತ ನೀನೇ ತೆಗೆದು ಬಿಡ್ತಿದೀಯೇ. ತೆಗಿಯೋದೇನೋ ತೆಗಿತಾ ಇದೆಯಲ್ಲ, ನಿನಗೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ ಕಣಯ್ಯ. ನೀನು ಹೆಂಡ್ತಿನೂ ಒಂದೇ ಥರ ನೋಡ್ತೀಯ, ಬೇರೆಯವ್ರನ್ನೂ ಒಂದೇ ಥರ ನೋಡ್ತೀಯ. ಅಯ್ಯ ನಿನ್ನ ನೀನು ಬುದ್ಧಿ ನನಗೆ ಕಾಣ ಅನ್ಕೋಬೇಡ, ನೀನು ಜಾಸ್ತಿ ಏನು ಮಾತಾಡೋಕೆ ಹೋಗ್ಬೇಡ. ಬತ್ತ ಬತ್ತ ನಿನ್ನ ಚಾಳಿ ಬುದ್ಧಿ ನನಗೆಲ್ಲ ಗೊತ್ತಾಯ್ತೈತೆ. ಏನಾದರೂ ಹಿಂಗೆ ಮಾಡು ಮಗನೇ, ಆಯ್ತಾ ನಿಂಗೆ ದೀಕ್ಸ್ವಾ ಸರಿಯಾಗಿ ಮಾಡ್ಬಿಟ್ಟು ಹೋಯ್ತೀನಿ ನಿಂಗೆ.
ಅಲ್ಲ, ಇವಳಿಗೇನಾದ್ರೂ ನಮ್ಮ ಹುಡುಗಿ ಚಿತ್ರಲೇಖನ ಬಗ್ಗೆ ಏನಾದರೂ ಗೊತ್ತಿತ್ತೋಗೈತಾ? ಆ ಅವಳ ಜೊತೆ ನಾನು ಯಾವಾಗ್ಲೂ ಅವಳು ನೋಡೋಕ್ಕೆ ಅಂತ ಹೋಗ್ತೀನಲ್ಲ, ನನ್ನ ಮಕ್ಕಳು ನನ್ನ ಫ್ರೆಂಡ್ ಏನಾದರೂ ಹಾಕೊಟ್ಬಿಟ್ರಾ ಅಂತ ಏನು ಒಂದು ಗೊತ್ತಾಯ್ತಲ್ವಲ್ಲ ದೇವ್ರೇ. ಅದೇನಾರು ಗೊತ್ತಾಗೋಯ್ತು ಅಂದರೆ ಇವಳು ಆಮೇಲೆ ಊರು ಕೇರಿ ಎಲ್ಲರೂ ಸೇರಿಸ್ಬಿಟ್ಟು ಒಂದು ಮಾಡ್ಬಿಡ್ತಾಳೆ ಒಂದ, ಆಮೇಲೆ ಮುಗೀತು ನನ್ನ ಕತೆ. ಅಪ್ಪಿ ತಪ್ಪಿ ಮಾತ್ರ ಆ ವಿಷಯ ಇವಳು ಗೊತ್ತಾಗಬಾರ್ದು. ಹೆಂಗಾದ್ರೂ ಮಾಡಿ ಅವಳನ್ನ ಮದುವೆ ಆಗೋವರೆಗೂ ಇವಳನ್ನ ಮೇಂಟೈನ್ ಮಾಡಬೇಕು. ಆಮೇಲೆ ನೋಡ್ಕೊಂಡ್ರಾಯ್ತು. ಇವಳು ಹೆಂಗಿದ್ರು ಅಪ್ಪನ ಅಪ್ಪನ ಮನೆಗೆ ಹೋಗ್ತೀನಿ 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 ಅಂತ ಎದುರು ಸಾರ್ತಾಳೆ. ಏನೋ ಕಟ್ಕೊಂಬಂದಿರೋದಕ್ಕೆ ಊರವ್ರ ಮನೆ ಊರವ್ರ ಮುಂದೆ ಮಾನ ಮರ್ಯಾದೆ ಹೋಗ್ಬಾರ್ದು ಅಂತ ಹೇಳಿ ಇಟ್ಕೊಂಡಿವ್ನಿ. ಅಂದ್ರೂ ಬಿಲ್ಡಪ್ ಕೊಡ್ತಾಳೆ ಬಿಲ್ಡಪ್ಪು. ಹಿರೇ ಹಿರೇ ನನ್ನ ಹೊಸ ಹೆಂಡ್ತಿ ಬರಲಿ, ಆಮೇಲೆ ಐತೆ ಕಣೆ ನಿನಗೆ ಮಾರ್ಲಮ್ಮಿ ಹಬ್ಬ, ಒದ್ದಿ ಒದ್ದಿ ಓಡಿಸ್ತೀನಿ ನಿನ್ನನ್ನು. ಏನೋ ಒಳೊಳಗೆ ಬೈಕೊಂತೀರ ಹಂಗೆ ಕಾಣಿಸ್ತೈತಲ್ಲ ಹಾಳಾದವನು. ಏನೋ ಬೈಕತ್ತವನೆ ಮನ್ಸೊಳಗಡೆ, ಏನೋ ಇಟ್ಕೊಂಡವನೆ, ಏನೇನೋ ಮಾತಾಡ್ತಾವನೆ, ಗೊತ್ತಾಗಲ್ಲ ಅನ್ಕೊಬಿಟ್ಟವನೆ ಇವನು.
ಏನಯ್ಯ, ಏನು ಯೋಚನೆ ಮಾಡ್ತಿದ್ಯಾ? ಹಾ, ಯಾವ ಹೊಸ ಹುಡುಗಿ ಸಿಕ್ಕಿದ್ಲು? ಏನು ಮನೇಲೇ ಇಲ್ವಲ್ಲ ನೀನು? ಹಾ, ಗದೆ ತಕೋ ಹೋಗಲ್ವಂತೆ, ಪದೇ ತಕೋ ಹೋಗಲ್ವಂತೆ, ಅತ್ತೆ ಬಾ ಹಂಗಂತಿದ್ಲು ಬೆಳ ಬೆಳಗ್ಗೆನೆ. ನೀನೆಲ್ಲೋಗಿದೆ? ಅವಳ ಜೊತೆ ಹೋಗಕ್ಕಿಲ್ವ ನೀನು? ಏಯ್ ಏಯ್ ಏಯ್, ಯಾರ ಮಾತಾಡ್ತಿದ್ಯಾ? ಇಷ್ಟೊಂದು ಧೈರ್ಯ ಹೆಂಗೆ ಬಂತು? ಯಾರಿಂದನೇ ಕಲ್ತ್ಕೋತಿದ್ಯಾ? ಇಲ್ಲ ಅಕ್ಕಪಕ್ಕವ್ರ ಮನೇಲಿ ಯಾವಳ ಹತ್ರ ಹೋಗಿ ಹಾಂ ಸರಿಯಾಗಿ ಎಲ್ಲ ಇದನ್ನ ಹೇಳ್ಸ್ಕೊಂಬತ್ತಿದ್ಯೇನೆ? ನಿಂಗೆ ಬುದ್ಧಿ ಇಲ್ವಾ ನಿನಗೆ? ಗಂಡನ ಹತ್ರ ಕೇಳೋ ಪ್ರಶ್ನೆನ ಇದು? ಏನಿಲ್ಲ ನಿನಗೆ, ಸರಿಯಾಗಿ ಗ್ರಾಚಾರ ಹೇಳಿಸ್ಬಿಡ್ತೀನಿ. ಹೋಗ್ಬೇಕೈತೆ ಆಮೇಲೆ ನಿಮ್ಮ ಅಪ್ಪ ಏನು ಮನೆಗೆ. ಹಾ, ಅಷ್ಟ್ ಮಾಡಿ ಪುಣ್ಯ ಕಟ್ಕ, ನಂಗೂ ಸಾಕಾಗೋಗೈತೆ. ಹಾ, ಆರು ಏಳು ವರ್ಷದಿಂದ ಜೀವನ ಭಯಂಕರ ನಡೆಸ್ಬಿಟ್ಟಿದ್ದೀನಿ, ನನಗೂ ಗೊತ್ತು ಸಾಕಾಗೈತೆ. ಅಲ್ಲಿ ಹಾಳಾದವ್ ನಮ್ಮಪ್ಪ ನನ್ನ ಮಾತು ಕೇಳಕ್ಕಿಲ್ಲ, ಎಲ್ಲ ಅಳಿಯ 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 ಅನ್ಕೊಂಡು ಸಾಯ್ತಾನೆ, ಎಲ್ಲ ನಿನ್ನ ಬುದ್ಧಿ ಕೇಳ್ತಾನೆ. ನೀನು ಮಳ್ಳನ್ ಮಗ, ಮಳ್ಳನ್ ಮಳ್ಳನ್ ಮಗ ಅಂತರ ಇರ್ತೀಯ ನೀನು. ಅಲ್ಲಿ ಬಂದಡ್ಕೆ ಮಾವಯ್ಯ ಮಾವಯ್ಯ, ಏನು ನನ್ನ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಹರಿಯುತ್ತೆ ನೋಡು, ಹಂಗೆ ಪ್ರೀತಿನ ಅವನ ಮುಂದೆ ತೋರಿಸ್ಬಿಡ್ತೀಯಲ್ಲಯ್ಯ. ಅಬ್ಬಬ್ಬಬ್ಬಬ್ಬ, ಏನ್ ನಾಟಕಾರ ನಾಟಕಾರ ಅಲ್ಲ ನೀನು, ಮಾಯ್ಗಾರ ಮಾಯ್ಗಾರ ಕಳ್ಳನ್ ಮಗನೇ. ಏನು ಮಾತಾಡ್ತಿದ್ಯಾ ಅಂತ ತಲೆಯಲ್ಲಿ ಬುದ್ಧಿ ಆಯ್ತಾ ಅಥವಾ ಇಲ್ವಾ? ಇಲ್ಲ ಬುದ್ಧಿ ಕಿತಿ ಎಲ್ಲಾದ್ರೂ ಕಳ್ಸಿ ಕಿಲ್ಸ್ಕೊಟ್ಟೈತಾ? ನಾನೇನಾದ್ರೂ ನಿಮ್ಮಪ್ಪಯ್ಯನಿಗೆ ಒಂದೇ ಒಂದು ಮಾತು ಮಾವಯ್ಯ ನಿನ್ನ ಮಗಳು ಹಿಂಗೆಲ್ಲ ಆಡ್ತಾವಳೆ ಅಂತ ಹೇಳಿದ್ರೆ ನಿನಗೆ ಅಲ್ಲಿ ಅಲ್ಲಿ ಇವಾಗಿರೋ ಗೌರವನೂ ಇರಲ್ಲ, ಸೀಟು ಇರಲ್ಲ. ಹುಷಾರಾಗಿರು, ಇಲ್ಲೂ ಇಲ್ಲ ಅಲ್ಲೂ ಇಲ್ಲ, ಆಮೇಲೆ ಬೀದಿಲಿ ಬಿದ್ದು ಸಾಯ್ಬೇಕಾಗುತ್ತೆ. ಓಹೋ ಹೌದಾ, ಹಂಗೆಲ್ಲ ಮಾಡಿಯ ನೀನು? ಗೊತ್ತಿತ್ತು ಕಣೋ, ಗೊತ್ತಿತ್ತು ನನಗೆ ನೀನೆಂತ ಅಲ್ಕಟ್ಟನ್ ಮಗ ಅಂತ ಗೊತ್ತಿತ್ತು ಕಣೋ. ಇವತ್ತೆಲ್ಲ ಗೊತ್ತಾಗೋಯ್ತು, ಎಲ್ಲ ಗೊತ್ತಾಗೋಯ್ತು. ನೀನ್ ಎಂತಕ್ಕೆ ಇನ್ನೆಂತಕ್ಕೆ ಕಳ್ಸು ಬೀದಿಗೆ, ಕಳ್ಸಯ್ಯ ಬೀದಿಗೆ, ಹೋಯ್ತೀನಿ ಬೀದಿಗೆ. ನೀನು ಮಾನ ಮರ್ಯಾದೆ ಏನಿರಲ್ಲ, ಮೂರು ಕಾಸಿಗೆ ಹರಾಜಾಕ್ಬಿಡ್ತೀನಿ. ಏನು ಗಂಡ ಹೆಂಡ್ತಿರು ಏನೋ ಮಾತಾಡ್ತಾವ್ರಲ್ಲ ಈ ಹಾಳಾದವನು. ಅಲ್ಲ ಬೆಳಗ್ಗೆ ಗದ್ದೆ ತಕ್ಕ ಕರ್ಕೊಯ್ತೀನಿ ಅನ್ಬಿಟ್ಟು ಇವಾಗ ಬಂದು ಇಲ್ಲಿ ನಿಂತವನಲ್ಲ, ಹೆಂಡತಿ ಜೊತೆ ಕಿತ್ತಾಡ್ತಿರಂಗವನಲ್ಲ ಇವನು. ಯಾ ಸೀಮೆ ಇವನು ಬುದ್ಧಿನ ತಡಿಲ್ಲ. ಏನು ಇವಳು ತುಂಬ ರೊಚ್ಚುಗೆದ್ದು ಬಿಟ್ಟವಳಲ್ಲ, ಬಿಟ್ಟರೆ ನನ್ನನ್ನೇ ಕೊಲೆ ಮಾಡೋಂಗವಳೆ. ಒಸಿ ನಾನು ಇವಳ ಹತ್ರ ನೈಸಾಗಿ ಮಾತಾಡಿ ಕಳಿಸ್ಬೇಕು, ಇಲ್ಲ ಅಂದರೆ ಅಷ್ಟೇ ನನ್ನ ಚಿತ್ರಲೇಖ ಜೀವನನ ಹಾಳು ಮಾಡಿಬಿಡ್ತಾಳೆ. ಅವಳ ಹಾಳು ಮಾಡೋದೇನು, ಬೀದಿಗೆ ಬೀದಿಗೆ ತಂದು ನಿಲ್ಲಿಸ್ಬಿಡ್ತಾಳೆ. ಅವಳನ್ನ ಮದುವೆ ಆಗೋವರೆಗೂ ಇವಳನ್ನ ಸುಮ್ಮನೆ ಬಾಯಿ ಮುಚ್ಕೊಳ್ಳೋ ಥರ ಏನಾದರೂ ಮಾಡಬೇಕು. ಅಮ್ಮ, ಯಾರೋ ಒದ್ದಿದ್ದು ಹಾಳಾದವನೇ? ಹಾಳಾದವನೆಲ್ಲ ಕಣೋ, ನಿಮ್ಮವ್ವ ಕಣೋ, ನಿಮ್ಮವ್ವ ನಿನ್ ತಿಥಿ ಮಾಡಿ ತಿಪ್ಪೆ ಕಟ್ಟಲೇ. ಯಾಕವಯ್ಯ ನನಗೆ ಹಿಂಗ ಕಾಲಲ್ಲಿ ಎತ್ತೋದಿತ್ತಿದೆಯಲ್ಲವ, ನಾನೇನು ಮಾಡಿದೆ? ಹೋ ನಿನ್ನ ಮುಖ ಮುಚ್ಚಾಲೆ, ಏನ್ ಅನ್ಕೊಂಡಿದ್ಯಾ? ಅವನಿಗೆ ಮೋಸ ಮಾಡೋ ಬುದ್ಧಿ ಯಾವತ್ತಿಂದ ಕಲ್ತಲೆ ಬೇವರ್ಸಿ? ಅಲ್ಲಕಲ ನಿಂಗೆ ಹೇಳಿಲ್ವಲ್ಲ ಗದ್ದೆ ತಕ್ಕ ಹೋಗುಮ ಕೆಲ್ಸ ಐತೆ. ಆ ಏನ್ ಅನ್ಕೊಂಡಿದ್ಯಾ? ನಮ್ಮಪ್ಪಯ್ಯ ಪ್ರೀತಿಯಿಂದ ಕೊಟ್ಟಿದ್ದ ಆಸ್ತಿ ಅದು. ಅಲ್ಲಕಲ ಹೆಂಗೋ ಅತ್ಗಲಿ ನೀಟಾಗಿ ನೋಡ್ಕೊಂಡು ಮಾಡ್ಕೊಂಡು ಬೆಳೆನ ಚೆನ್ನಾಗಿ ತೆಗಿವಂತ ಆಸೆ ಪಡ್ತಿದ್ರೆ ನಾನು, ನೀನು ಹಾಳಾದವನೇ, ನಿನ್ಗೇನೋ ಬಂದೈತೆ ಮಕ ಮುಚ್ಚ. ಏನಿದು ಅವ್ವ ಮಗನಿಗೆ ಜಗಳ ಅಂಟ್ಕೊಂಡಂಗೈತೆ. ಇದೇ ಗ್ಯಾಪಲ್ಲಿ ಸರಿಯಾಗಿ ನನ್ನ ಮಗನ ಮಡಗಿಸ್ತೀನಿ ತಡಿ. ಯಾಕತ್ತೆವಾ ಗದ್ದೆ ತಕ್ ಬರ್ನಿಲ್ವೇ? ಹಾ ನೋಡಿದ್ರೆ ಆ ಪಾಪಣ್ಣ ಐತಲ್ಲ ಪಾಪಣ್ಣ, ಆ ಪಾಪಣ್ಣ ಎಲ್ಲೋ ಬೀದಿ ಬೀದಿ ಸುತ್ತುತ್ತಾವನೆ ಅಂತ ಹಾ ಅಂತ ಹೇಳಿತ್ತು. ನಾನೆಲ್ಲೋ ನಿಮ್ಮ ಜೊತೆ ಕೆಲ್ಸಕ್ಕೆ ಹೋಗೋನೆ, ನೀವು ನೋಡಿದ್ರು ಬೆಳಗ್ಗೆ ಬಂದಿಲ್ಲ.
ಆ ಇನ್ನೇನು ಮತ್ತೆ ಎಲ್ಲ ಸುತ್ತಕ್ಕೆ ಹೋಗಿರ್ಬೇಕು, ಗದ್ದೆನೆ ನೋಡ್ಕೊಂಡು ಬರಕ್ಕೆ ಹೋಗಿರ್ಬೇಕು ಅಂತ ನಾನು ಅನ್ಕೊಂಡೆ. ನೆನ್ನೆ ಮೊನ್ನೆ ಎಲ್ಲ ನೀವು ಬೈತಿದ್ದು ಕೇಳ್ಬಿಟ್ಟು ಏನು ಇವತ್ತು ಬಿಡು ಚೇಂಜ್ ಆಯ್ತಾರೆ ಅನ್ಕೊಂಡ್ರೆ ಚೇಂಜ್ ಆಗಿಲ್ಲ. ಅತ್ತವಾ, ನಿನ್ನ ಮಾತಿಗೆ ಬೆಲೆ ಕೊಟ್ಟಿಲ್ಲ ಇವರು. ಇವತ್ತು ನೀನು ಹೊಡೆದಿಲ್ಲ ಅಂದ್ರೆ ನಾಳೆ ದಿನ ಸರಿಯಾಗಿ ಬುದ್ಧಿ ಕಲಿಯಲ್ಲ ಅಥವಾ ಸರಿಯಾಗಿ ಹಿಡ್ಕೊಂಡು ಇನ್ನೊಂದು ಎರಡು ಹೊಡೀರಿ. ನಿಮಗೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ನಮ್ಗಂತೂ ಬೆಲೆನೇ ಕೊಟ್ಟಿಲ್ಲ, ನಿಮ್ಗಾದ್ರೂ ಕೊಡ್ಲಿ. ಹಾಕ್ರಿ ಒಂದ್ ಎರಡು ಮಡಗ್ರಿ. ಹೌದು ಕಣಮಿ, ಹೌದು. ಅಪ್ಪನ್ ಗುಡ್ ಮಾತು ಹೇಳ್ದೆ ನೋಡ್ ಮತ್ತೆ ನೀನು ಇವತ್ತು. ಹೋಗಮಿ, ದಡಿ ಎತ್ಕೊ ಬಮ್ಮಿ, ಸರಿಯಾಗಿ ಮಾಡ್ಮ. ಏಟ್ಕಿತ ಏಟ್ಕಿತ ಹೇಳಿಲ್ಲ ನಾನು ನಿನ್ಗೆ? ಆ ಗದ್ದೆ ತಾವು ಕೆಲಸ ಐತೆ, ಇರು ಇರು ಅಂದ್ರೆ ಎಲ್ಲೆಲ್ಲ ಸುತ್ತಕೋಯ್ತ್ಯಾ? ಹಾ, ಅವಳು ಅವಳೆಲ್ಲ ಗೌರಿ, ಆ ಗೌರಿ ಆ ಐದು ಎಕರೆ ಜಾಗ ತಕೊಂಡವಳಂತೆ, ಎಂಟು ಎಕರೆ ಆಗೈತಂತೆ. ಇವಾಗ ನಮ್ಮ ಸಮ ನಮ್ಮ ಸಮ ನಿಂತ್ಕೊಂಡು ಮಾತಾಡ್ತಾಳಲ್ಲ, ಅವಳಿಗೆ ಎಷ್ಟು ಇರಬಾರ್ದು ದಿಮಾಕು. ಅಥವಾ ತಗೊಳ್ರಿ, ಅವನ ಮಗಂದ ಬ್ಯಾಟು ಅವನೇ ತಕೊಟ್ಟಿರೋದು. ಸರಿಯಾಗಿ ನಾಲ್ಕು ಇಕ್ರಿ ಹೇಳ್ತೀನಿ.
ಏನವಯ್ಯ, ಯಾರ್ದೋ ಕೋಪ ತಗೊಂಡು ನನ್ನ ಮೇಲೆ ಬಿಡ್ತಿದ್ಯಲ್ಲ? ನಾನು ನಿನ್ನ ಮಗ, ಮುದ್ದಿನ ಮಗ.
ತತರ ಮೇಲೆ ಈ ಕಡೆಗೆ ದೊಣ್ಣೆಯ.
ಬಿಡವಾ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.